नहीं सर, हमें पूछा आपको।
तीन सौ तो मिलता है, पहले तीन सौ देता है, इसको मिलता है पहले परमिट।
आपको प्रसिद्ध नहीं है तो कम भी ले सकते हैं ना सर?
चलो
थोड़ा कम भी ले लो सर।
चलो भाई
ಸರ್ ಎಷ್ಟು ಎಷ್ಟು ಕೊಡಬೇಕು?
ಸರ್, ಅವ್ರು ಐನೂರು ರೂಪಾಯಿ ಕೇಳ್ತಾ ಇದ್ದಾರೆ, ಅದಕ್ಕೆ ಮುನ್ನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಸರ್ ಸರ್ ಮುನ್ನೂರು ಇದ್ದಿದ್ದಲ್ವಾ ಸರ್? KRS ಪಕ್ಷದ ವತಿಯಿಂದ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಇವರು ಆರ್ ಟಿ ಓದವರು ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಅಂತ ಹೇಳಿ ಬಾರ್ಗೇನ್ ಮಾಡ್ಕೊಂಡು ಎಲ್ಲ ನೋಡ್ತಾ ಇದ್ದಾರೆ. ಕಮಿಷನರ್ಗೂ ಟ್ಯಾಗ್ ಮಾಡಿದೀವಿ, ಆರ್ ಟಿ ಅವ್ರಿಗೂ ಟ್ಯಾಗ್ ಮಾಡಿದೀವಿ. ಪೊಲೀಸ್ ಕರೀರಿ, ಯಾರು ಲಂಚ ತಗೊಂಡಿದ್ದಾರೆ ಅವ್ರು ಅರೆಸ್ಟ್ ಮಾಡಿಸಿ, ಯಾರು ಲಂಚ ಕೇಳಿದ್ರು ಅವ್ರನ್ನ ಅರೆಸ್ಟ್ ಮಾಡಿಸಿ. ಏನ್ ಸರ್ ನಿಮ್ಮ ಹೆಸರು? ನೀವೇನಾಗಿದ್ದೀರಾ ಇಲ್ಲಿ? ನಿಮ್ಮ ಹೆಸರೇನು ಸರ್? ಎಲ್ಲಿ ಹಾಕಿದ್ದೀರಾ? ಎಲ್ಲಿ ಹಾಕಿದ್ದೀರಾ? ಎಲ್ಲಿ ಎಲ್ಲಿದೆ ನಿಮ್ಮ ಹೆಸರು? ಇಲ್ಲಿ ಹೆಸರೇ ಇಲ್ವಲ್ಲ ಸರ್ ಇವ್ರದ್ದು? ಇವ್ರು ಏನಾಗಿದ್ದಾರೆ ಸರ್? ಹಾ,
ಅವರು ಬರ್ತಾರೆ. ಈಗ ನೋಡಿ, ನಮ್ಗಿಬ್ಬರಿಗೆ ಒಳಗಡೆ ಬಾಗ್ಲಾಕಿದ್ದಾರೆ, ಆಚೆ ಹೋಗೋದಕ್ಕೆ ಬಿಡ್ತಾ ಇಲ್ಲ, ಲಿಟ್ರಲಿ ರೌಡಿಸಮ್, ಗೂಂಡಾಯಿಸಮ್, ಒಂದ್ ರೀತಿಯಾಗಿ ದಂಧೆ ನಡೆಸ್ತಾ ಇದ್ದಾರೆ ಇಲ್ಲಿ.
ಹೌದು, ಆಚೆ ಹೋಗೋದಕ್ಕೆ ಬಿಡ್ತಾ ಇಲ್ಲ.
ನನಗೆ ಎಪ್ಪತ್ತು ವರ್ಷ ಆಗಿದೆ. ನನ್ನನ್ನು ಮತ್ತೆ ರವಿ ಜಾಣಿಗೆ ಅವರನ್ನ, ರಘುಪತಿ ಭಟ್ರನ್ನ ಕಲ್ಲುಗಳೇ ಎತ್ಕೊಂಡು ಹೊಡಿಯಕ್ ಬರ್ತಾರೆ ಸ್ವಾಮಿ.
ಮಹೇಶ್ ಮಹೇಶ್ ಏನು ಪ್ರಾಣ ಪ್ರಾಣದ ಹಂಗನ ಬಿಟ್ಟು ನಾವು ಇದನ್ನ ಮಾಡ್ತಾ ಇದೀವಿ. ಯಾಕೆ ಮಾಡ್ತಾ ಇದೀವಿ ಅಂದ್ರೆ ಬೆಲೆ ಏರಿಕೆ ಯಾಕಾಗುತ್ತೆ ಅಂತ ನೀವು ಯೋಚನೆ ಮಾಡಬೇಕು. ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಇದ್ದಿದ್ದು ಭ್ರಷ್ಟಾಚಾರ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಹೋಗಿದೆ ಅಂದ್ರೆ ಬೆಲೆ ಏರಿಕೆ ಕೂಡ ಅದೇ ದಿಕ್ಕಿನಲ್ಲಿ ಹೋಗಿದೆ. ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಏನ್ ಬಂದಿದೆ, ಇದು ಫಾರ್ಟಿ ಪರ್ಸೆಂಟ್ ಲಂಚ ಕಮ್ಮಿ ಆಗ್ಬಿಟ್ರೆ ನಿಮ್ಮ ಎಲ್ಲಾ ವಸ್ತುಗಳ ರೇಟ್ಗಳು ಬೆಲೆಗಳು ಅಷ್ಟೇ ಮಟ್ಟಕ್ಕೆ ಕಡಿಮೆ ಆಗ್ತವೆ.
ನಮ್ಮ ಕೆ ಆರ್ ಎಸ್ ಸಂಘದವರಿಂದ ಬಂದವರು ಒಳಗಡೆ ಅವ್ರು ಬಂದು ಆ ಡ್ರೈವರ್ಗಳ ತರ ಬಂದು ಅವ್ರು ದುಡ್ಡು ಕೊಡೋಕ್ಕೋಸ್ಕರ ಮಾಡಿಬಿಟ್ಟು ಇದು ವಿಡಿಯೋ ಮಾಡಿ ಎಲ್ಲ ಅವ್ರನ್ನ ಇದು ಮಾಡಿದ್ದಾರೆ.
ಏನ್ ಮಾಡಿದ್ವಿ ಅಂತ ಹೇಳಿ, ಯಾವ ತರ ಮಾಡಿದ್ವಿ ಅಂತ ಹೇಳಿ.
ಒಂದು ಫಸ್ಟ್ ಮುನ್ನೂರು ನೋಡ್ತಿದ್ರು, ಇವಾಗ ಐನೂರು ರೂಪಾಯಿ ಕೊಡ್ಲೇಬೇಕು ಅಂತ ಹೇಳಿ ದೌರ್ಜನ್ಯ ಮಾಡಿ ಕೇಳ್ತಾರೆ.
ಮುಂಚೆ ನಿಮ್ಗೆ ಎಷ್ಟು ಕೇಳ್ತಾ ಇದ್ರಲ್ಲಿ ದುಡ್ಡು?
ಕೊಡ್ಲಿಲ್ಲ ಅಂದ್ರೆ ಬೈಯೋದು, ಕೆಟ್ಟ ಕೆಟ್ಟ ಭಾಷೆಲ್ಲ ಬೈಯೋದೆಲ್ಲ ಮಾಡ್ತಿದ್ರು.
ನೀವು ನನ್ನ ಮುಂದೆ.